ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು, ಹಾಗೆ ವರಮಹಾಲಕ್ಷ್ಮಿಯ ಆರ್ಥಿಕ ಶುಭಾಶಯಗಳು. ಇದು ಹಬ್ಬದ ಹಿಂದಿನ ದಿನ ಮತ್ತು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಹಬ್ಬದ ತಯಾರಿಗಾಗಿ ನಾನಿಲ್ಲಿ ಹೂವನ್ನ ಕಟ್ತಾ ಇದ್ದೀನಿ, ಸೇವಂತಿಗೆ ಹೂವು. ಹೂವು ನೋಡಿದ್ರೇ ಕಣ್ಣಿಗೆ ಹಬ್ಬ, ತುಂಬಾ ಚೆನ್ನಾಗಿತ್ತು, ತುಂಬಾ ಫ್ರೆಶ್ಶು. ಹಾಗೆ ಹೂವಿನ ರೇಟ್ ಗೊತ್ತಲ್ಲ, ಹಬ್ಬ ಅಂದರೆ ಗಗನಕ್ಕೆ ಏರ್ಬಿಡುತ್ತೆ. ಈಗಿನ ರೇಟಲ್ಲಿ ಹಬ್ಬ ಮಾಡೋದು, ಹೂವು ಕೊಂಡ್ಕೊಂಡು ಹಬ್ಬ ಮಾಡೋದು ಅಂದರೆ ತುಂಬಾ ಕಷ್ಟ ಬಿಡಿ ಅಷ್ಟು. ಹಾಗೆ ಈ ವ್ಲಾಗಲ್ಲಿ ನಿಮಗೆ ಒಂದು ನಾನು ಹೊಸ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಅದೇನಪ್ಪ ಅಂದರೆ, ಎಲ್ಲ ಥರ ಕಾಳುಗಳನ್ನ ಹಾಕಿ ನಾನಿಲ್ಲಿ ದೋಸೆನ ಮಾಡ್ಕೊತಾ ಇದ್ದೀನಿ. ಈ ದೋಸೆ ಹಿಟ್ಟನ್ನ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಎರಡು ಕಪ್ಪಷ್ಟು ಅಕ್ಕಿ, ಯಾವ ಕಪ್ಪಲ್ಲಿ ಅಕ್ಕಿ ತೊಗೊಂಡಿರ್ತೀರ ನೋಡಿ, ಅದರಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ಮತ್ತು ಒಂದು ಕಪ್ಪಷ್ಟು ಕಡಲೆಕಾಳು, ಒಂದು ಕಪ್ಪಷ್ಟು ಹೆಸ್ರು ಕಾಳು, ಒಂದು ಕಪ್ಪಷ್ಟು ಹೆಸರುಬೇಳೆ, ಒಂದು ಕಪ್ಪಷ್ಟು ಉದ್ದಿನಬೇಳೆ, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಐದರಿಂದ ಆರು ಅವರು ಚೆನ್ನಾಗಿ ನೆನೆಸ್ಕೊಬೇಕು. ಆ ಕಾಳೆಲ್ಲ ಚೆನ್ನಾಗಿ ನೆನ್ಕೊಬೇಕಲ್ವ, ಅವೆಲ್ಲ ನೆಂದಾದಮೇಲೆ ರಾತ್ರಿಯೇ ಅದನ್ನು ರುಬ್ಬಿಟ್ಕೊಬೇಕು. ದೋಸೆ ಬ್ಯಾಟರ್ ಗೊತ್ತಲ್ಲ, ತುಂಬ ಫುಲ್ಲು ನುಣ್ಣಗೆ ಚೆನ್ನಾಗಿ ರಾತ್ರಿ ರುಬ್ಬಿಟ್ಬಿಟ್ಟು ಅದ್ರ ಜೊತೆಗೇ ಒಂದು ನಾಲ್ಕು ಸ್ಪೂನ್ ಸಕ್ಕರೆನ ಹಾಕಿ ಮುಚ್ಚಿಡಬೇಕು. ಮತ್ತು ಇಲ್ಲಿ ನಾನು ಇದು ನೆಕ್ಸ್ಟ್ ಡೇ ಆಲ್ರೆಡಿ ನೋಡ್ತಾ ಇರ್ಬೋದು, ಹಸಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿತ್ತು ಅಂತ. ಮತ್ತು ಇದಕ್ಕೆ ಈ ದೋಸೆಗೆ ಕಾಂಬಿನೇಷನ್ ಆಗಿ ನಾನು ಸೋರೆಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಈ ಸೋರೆಕಾಯಿ ಪಲ್ಯಕ್ಕೆ ನಾನು ಒಂದು ಸೋರೆಕಾಯಿನ ಸಿಪ್ಪೆ ತೆಗೆದು ಚೆನ್ನಾಗಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಯಾರಾದರೂ ಮಕ್ಕಳುಗಳು ಕಾಳು ತಿನ್ನಲ್ಲ ನೋಡಿ, ಅಂಥವ್ರಿಗೆ ಈ ಥರ ಎಲ್ಲ ರುಬ್ಬಿಟ್ಟು ದೋಸೆ ಮಾಡಿಕೊಟ್ರೆ ದೋಸೆನೂ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ಮಕ್ಕಳಿಗೆ ಕಾಳುಗಳ್ನ ತಿನ್ನಿಸ್ದಂಗೆ ಆಗುತ್ತೆ, ಎರಡನ್ನೂ ಒಂದೇ ಟೈಮಲ್ಲಿ ಆಗುತ್ತೆ. ಹಾಗಾಗಿ ಯಾರಾದರೂ ಪುಟ್ಟ ಮಕ್ಕಳಿರ್ತಾರಲ್ವ ಮನೇಲಿ, ಅಂಥವರು ಈ ಥರ ದೋಸೆನ ಟ್ರೈ ಮಾಡಿ. ಮತ್ತು ಈ ದೋಸೆಗೆ ನಾನು ಯಾವುದೇ ರೀತಿ ಸೋಡಾನ ಬಳಸಿಲ್ಲ, ಸೋಡಾ ಬಳಸದೆ ಮಾಡಿರೋಂತಹ ದೋಸೆ ಇದು. ನಾನು ಮುಂಚೆ ಎಲ್ಲ ದೋಸೆ ಮಾಡಿದಾಗೆಲ್ಲ ನಾರ್ಮಲಾಗಿ ಸೋಡಾ ಉಪಯೋಗಿಸ್ತಾ ಇದ್ದೆ. ನನ್ನ ಫ್ರೆಂಡ್ ಒಬ್ಬಳು ಇದ್ದಾಳೆ, ಅನು ಮನು ಅಂತ, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಅವರು ಯೂಟ್ಯೂಬಲ್ಲಿ ಮೊನ್ನೆ ಒಂದು ದೋಸೆ ಮಾಡೋದು ಹೇಗೆ ಅಂತ ಒಂದು ವಿಡಿಯೋ ಹಾಕಿದರು. ಅದ್ರಲ್ಲಿ ಗೊತ್ತಾಯಿತು ಅವರು ದೋಸೆಗೆ ಸೋಡಾನೇ ಹಾಕೋದಿಲ್ಲ, ಸೋಡಾ ಹಾಕಿದ್ರೆ ಎದೆ ಉರಿ ಬ ಸೋಡಾ ಹಾಕಿದ್ರೆ ಎದೆ ಉರಿ ಬರುತ್ತೆ ಅಂತ ಗೊತ್ತಿತ್ತು. ಬಟ್ ಸೋಡಾ ಹಾಕಿಲ್ಲ ಅಂದ್ರೂ ದೋಸೆ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ ಅವರು ಅವ್ರು ಹೇಳಿದ ಮೇಲೇ ನನಗೆ ಗೊತ್ತಾಗಿದ್ದು. ಅವ್ರ ಯೂಟ್ಯೂಬ್ ಚಾನಲಿಂದ ನೋಡಿ ನಾನು ಈ ಥರ ರಾತ್ರಿಯೇ ಒಂದು ನಾಲ್ಕು ಸ್ಪೂನ್ ಸಕ್ಕರೆ ಹಾಕಿಟ್ಬಿಡ್ತೀನಿ ದೋಸೆ ಬ್ಯಾಟರ್ಗೆ. ಆವಾಗ ದೋಸೆನೂ ಚೆನ್ನಾಗಿ ಹಿಟ್ಟು ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಉಬ್ಬಿ ಬರುತ್ತೆ, ಮತ್ತು ದೋಸೆನೂ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗೆ ಸಾಫ್ಟಾಗೂ ಕೂಡ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಅನು ಮನು ಅಂತ ಯೂಟ್ಯೂಬ್ ಚಾನಲ್, ಅವರು ನನ್ನ ಫ್ರೆಂಡು. ಸೊ ನೀನು ನಮ್ಮ ನನಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರ ಹಾಗೆ ಅನು ಮನು ಅನ್ನೋ ಯೂಟ್ಯೂಬ್ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಬೇರೆಯವ್ರು ಯಾರಾದರೂ ಬೆಳೀತಿದ್ದಾರೆ ಅಂದರೆ ಅವ್ರಿಗೆ ನಾವು ಕೂಡ ಪ್ರೋತ್ಸಾಹ ಕೊಡಬೇಕಲ್ವಾ.
ಹಾಗೆಯೇ ಇಲ್ಲಿ ನಮ್ಮ ಸೋರೆಕಾಯಿ ಪಲ್ಯನೂ ರೆಡಿ ಆಗೋಯಿತು. ಸಿಂಪಲಾಗಿ ಒಗ್ಗರಣೆ ಹಾಕಿದ್ಮೇಲೆ ಸೋರೆಕಾಯಿನ ಹಾಕ್ಕೊತೀನಿ. ಸೋರೆಕಾಯಿ ಹಾಕಿದ ಕೂಡಲೇ ಅದಕ್ಕೆ ತಕ್ಕಷ್ಟು ಉಪ್ಪು, ಸೋಡಾ ಮತ್ತೊಂದು ಸ್ವಲ್ಪ ನೀರು, ಟೊಮೊಟೊ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಹತ್ತರಿಂದ ಒಂದು ಹತ್ತು ನಿಮಿಷ ಸಾಕು ಅನಿಸುತ್ತೆ. ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಬೇಕು. ಆವಾಗ ಸೋರೆಕಾಯಿ ಎಲ್ಲ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಅದೆಲ್ಲ ಬೆಂದಾದಮೇಲೆ ಅದಕ್ಕೆ ನಾವು ಏನದು ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿನ ಹಾಕ್ಕೊಬೇಕು. ಆವಾಗ ಸೋರೆಕಾಯಿ ಪಲ್ಯ ರೆಡಿ ಆಗುತ್ತೆ. ಮತ್ತು ನೀವಿಲ್ಲಿ ನೋಡ್ತಾ ಇರ್ಬೋದು ದೋಸೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಅಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ಈ ಥರ ನಾವು ಸೋಡಾ ಹಾಕ್ತಲೇ ಬಳಸೋದ್ರಿಂದ ಮೂರು ಟೈಮು ಕೂಡ ನಾವು ಈ ದೋಸೆ ಹಿಟ್ಟನ್ನ ಬಳಸ್ಬೋದು. ಅದೇನಾದರೂ ಸೋಡಾ ಹಾಕಿ ನಾವು ಬಳಸ್ತೀವಿ ಅಂದರೆ ಬೆಳಗ್ಗೆ ಚೆನ್ನಾಗಿರುತ್ತೆ, ಮಧ್ಯಾಹ್ನಕ್ಕಾಲೇ ಹುಳಿ ಬಂದುಬಿಟ್ಟಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಇನ್ಮೇಲೆ ಇದು ಒಂದು ಹೊಸ ಟಿಪ್ ಅಂತ ಅಂದ್ಕೊಳ್ಳಿ. ದೋಸೆ ಮಾಡಬೇಕಾದ್ರೆ ರಾತ್ರಿಯೇ ಸಕ್ಕರೆ ಹಾಕಿ ಇಡೋದ್ರಿಂದ ಇದಕ್ಕೆ ಸೋಡಾ ಹಾಕೋ ಅವಶ್ಯಕತೆ ಇರೋದಿಲ್ಲ. ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಸಾಫ್ಟಾಗಿ ಬರುತ್ತೆ. ಹಾಗೆಯೇ ಇವತ್ತು ನಾನು ಹೊಸ್ದಾಗಲ್ವ ಈ ಥರ ದೋಸೆ ಟ್ರೈ ಮಾಡಿದ್ದು. ನಮ್ಮ ಧನು ಅಂತೂ ತುಂಬಾ ಇಷ್ಟಪಟ್ಟರು. ಅವ್ರನ್ನ ಕೇಳಿದೆ ಏನು ದೋಸೆ ಅಂತ ಗೊತ್ತಾಯ್ತಾ ಅಂತ. ಅವ್ರಿಗೆ ಇಲ್ಲ ಗೊತ್ತಾಗಲಿಲ್ಲ ಏನು ಅಂತ ಅಂದರೆ ಈ ಥರ ಕಾಳುಗಳನ್ನಾಗಿ ಬಳಸಿ ಮಾಡಿದ್ದೀನಿ ಅಂತ ಅಂದಿದ್ದಕ್ಕೆ ಅವರು ಹೌದಾ ಚೆನ್ನಾಗೈತೆ ಟೇಸ್ಟು ಅಂತ ಅವರು ಇಷ್ಟಪಟ್ಟರು. ಹಾಗೆ ನಮ್ಮ ಮರ್ಷಿನೂ ಅಷ್ಟೇ, ಅವನಿಗೂ ಇಷ್ಟ ಆಯಿತು. ಹಾಗೆ ಸೋರೆಕಾಯಿ ಪಲ್ಯ ಕೂಡ ಅವ್ನು ಇಷ್ಟಪಟ್ಟು ತಿಂದ. ನಾನು ಪಲ್ಯ ತಿನ್ನೋದೇ ಇಲ್ಲ ಅವನು ಅಂತ ಅಂದ್ಕೊಂಡಿದ್ದೆ, ಬಟ್ ತಿಂದ, ಚೆನ್ನಾಗಿತ್ತು. ಕಾಂಬಿನೇಷನ್ ಎರಡರನ್ನು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನೀವು ಕೂಡ ಮರಿದಲ್ಲೇ ಒಮ್ಮೆ ಟ್ರೈ ಮಾಡಿ ಈ ರೆಸಿಪಿನ. ಹಾಗೆ ಇವತ್ತು ಸ್ವತಂತ್ರ ದಿನಾಚರಣೆ ಅಲ್ವಾ, ನೋಡಿ ನಮ್ಮ ಹರ್ಷಿ ಪುಟ್ಟ ಫ್ಲ್ಯಾಗ್ನ ಹಿಡ್ಕೊಂಡು ಹಾರಿಸಿದ್ದು ಹಾರಿಸಿದ್ದು ಬೆಳಗ್ಗೆಯಿಂದ. ಅವ್ರ ಅಪ್ಪಾಜಿ ಗಾಡೀಲಿ ಹಾಕ್ಕೊಂಡಿದ್ರು, ಅದನ್ನು ತಗೊಂಡು ಅವನಿಗೆ ಖುಷಿ ಫ್ಲ್ಯಾಗ್ ನೋಡಿದಾಗಿಂದ ಅದನ್ನು ಹಿಡ್ಕೊಂಡು ತುಂಬ ಓಡಾಡ್ಬಿಟ್ಟಿದ್ದಾನೆ ಇವತ್ತಂತೂ. ಸೊ ಅಲ್ಲಿಗೆ ಗುರುವಾರದ ವ್ಲಾಗ್ ಎಂಡ್ ಆಗುತ್ತೆ. ಮತ್ತು ಇದು ಶುಕ್ರವಾರದ ಮಾರ್ನಿಂಗ್ ವ್ಲಾಗ್. ನಾನಿವತ್ತು ಹಬ್ಬ ಅಲ್ವಾ, ಹಾಗಾಗಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಈ ಥರ ಸಹಸ್ರದಳದ ರಂಗೋಲಿ ಹಾಕಿದ್ದೀನಿ. ಲಕ್ಷ್ಮಿಗೆ ಈ ರಂಗೋಲಿ ತುಂಬಾ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇದನ್ನು ಹಾಕಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಪಾಂಡ ಅಂತಿದ್ದಾಳೆ, ಅವಳೇ ನನಗೆ ಶೇರ್ ಮಾಡಿದ್ಲು, ಈ ಥರ ನೋಡಿ ಇದನ್ನು ಹಾಕು ನೀನು ಚೆನ್ನಾಗಿ ಹಾಕ್ತೀಯಲ್ವಾ ಟ್ರೈ ಮಾಡು ಅಂತ ಅಂದ್ಲು. ಫಸ್ಟ್ ಟೈಮು ಯಾರಾದರೂ ಈ ಥರ ಟ್ರೈ ಮಾಡೋಕ್ಕೆ ಹೋದಾಗ ಒಂದು ಸ್ವಲ್ಪ ತಲೆ ಕೆಡುತ್ತೆ, ಆಮೇಲೆ ಆಮೇಲೆ ಗೊತ್ತಾಗುತ್ತೆ, ಒಂದು ಸ್ವಲ್ಪ ಬಿಡಿಸ್ತಾ ಬಿಡಿಸ್ತಾ ಐಡಿಯಾ ಸಿಗುತ್ತೆ. ಹಾಗೆ ತುಂಬಾ ಟೈಮೇನು ಹಿಡೀಲಿಲ್ಲ, ಅಷ್ಟು ದೊಡ್ಡದಲ್ವ, ಒಂದು ಹದಿನೈದು ನಿಮಿಷ ಹಿಡೀತು ಅನಿಸುತ್ತೆ ಅದು ರಂಗೋಲಿ ಹಾಕೋದಕ್ಕೆ. ಹಾಗೆ ನಾನಿಲ್ಲಿ ಡೈರೆಕ್ಟಾಗಿ ಪೂಜೆ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಎಲ್ಲದನ್ನೂ ಏನು ಕ್ಲಿಪ್ಪಿಂಗ್ಸ್ ಮಾಡೋಕ್ಕಾಗಲ್ಲ, ಹಾಗಾಗಿ ಕೆಲವೊಂದು ಮಾತ್ರ ಮಾಡಿದೆ. ಹಬ್ಬ ಅಂದಮೇಲೆ ಮನೇಲಿ ಬೇರೆ ಕೆಲಸ ತುಂಬ ಇರುತ್ತೆ. ಹಾಗೆ ನಮ್ಮ ಹರ್ಷಿ ಪುಟ್ಟ ಬೇರೆ ಇರ್ತಾನಲ್ಲ, ರೋಸ್ತಾ ಇರ್ತಾನೆ, ನನ್ನ ಬಿಡೋದೇ ಇಲ್ಲ. ಹಾಗಾಗಿ ಪೂಜೆ ಎಲ್ಲ ಆದಮೇಲೆ ಒಂದು ವ್ಲಾಗ್ ಒಂದು ವೀಡಿಯೋ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಳಸ ಅಂತ. ಅದನ್ನು ನೋಡ್ತಿದ್ರೇ ಏನೋ ಒಂಥರ ಮನ್ಸಿಗೆ ತುಂಬಾ ಖುಷಿ ಆಯಿತು. ಅವತ್ತು ಮನೇಲೆಲ್ಲ ತುಂಬಾ ಖುಷಿಯಿಂದ ಇದ್ವಿ, ತುಂಬಾ ಪಾಸಿಟಿವ್ ವೈಬ್ಸ್ ಇತ್ತು ಅಂತ ಹೇಳ್ಬೋದು. ನಾವೇನು ನಾವು ಪ್ರತಿ ಸಲನೂ ಅಷ್ಟೇ ನಾವೇನು ಲಕ್ಷ್ಮೀ ದೇವ್ರನ್ನ ಕೂರಿಸೋದಿಲ್ಲ, ಹೀಗೆ ಸುಮ್ಮನೆ ಮನೇಲಿ ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ.
ಹಾಗೆ ನಮ್ಮ ಹರ್ಷಿ ಪುಟ್ಟ ಅಂತೂ ಹೊಸ ಬಟ್ಟೆ ಹಾಕೊಂಡು ಫುಲ್ಲು ಮಿಂಚಿಂಗು. ಹಾಗೆ ಅವ್ನ ಖುಷಿಗಂತೂ ಬೆಲೆ ಕಟ್ಟೋಕ್ಕಾಗಲ್ಲ, ಪ್ರೈಸ್ಲೆಸ್ ಸ್ಮೈಲ್ ಅವನದು, ತುಂಬಾ ಚೆನ್ನಾಗಿದೆ. ಮತ್ತು ನಾನಿಲ್ಲಿ ಹಬ್ಬಕ್ಕೆ ಏನೇನೆಲ್ಲ ಅಡುಗೆ ಮಾಡಿದ್ದೀನಿ ಅಂದರೆ ಕಾಯಿ ಹೋಳಿಗೆ ಮಾಡಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಕಾಯಿ ಹೋಳಿಗೆ ಮಾಡಿದ್ದು. ಫಸ್ಟ್ ಟೈಮೇ ತುಂಬ ಚೆನ್ನಾಗಿ ಬಂದಿತ್ತು ಕಾಯಿ ಹೋಳಿಗೆ. ಸಿಹಿ ಸಿಹಿ ಮತ್ತು ಅದು ಒಬ್ಬಟ್ಟು ಟೆಕ್ಸ್ಚರೆಲ್ಲ ಇರುತ್ತಲ್ಲ, ಕರೆಕ್ಟಾಗಿ ಬಂದಿತ್ತು. ಮತ್ತು ಪುಳಿಯೋಗರೆ, ಕೇಸರಿ ಬಾತು, ವಡೆ ಮತ್ತು ಅನ್ನ ಮತ್ತು ಬೇಳೆ ಸಾರು ಮತ್ತು ಮಜ್ಜಿಗೆ ಇಷ್ಟನ್ನು ಮಾಡಿದ್ದೆ ಹಬ್ಬಕ್ಕೆ ಅಂತ. ಹಬ್ಬದ ದಿವಸ ಈ ಥರ ಬಾಳೆ ಎಲೆ ಮೇಲೆ ಊಟ ಮಾಡಿಬಿಟ್ರೆ ಮನಸ್ಸಿಗೆ ಇನ್ನೂ ಖುಷಿ ಜಾಸ್ತಿ. ಹಬ್ಬದ ದಿವಸ ನಾವು ಯೂಶ್ವಲಿ ಬಾಳೆ ಎಲೆ ಮೇಲೇ ಊಟ ಮಾಡೋದು. ನೋಡ್ತಾ ಇರ್ಬೋದು ಎಲ್ಲನೂ ಎಷ್ಟು ಚೆನ್ನಾಗಿ ಬಂದಿದೆ ಅಡುಗೆ ಅಂತ. ಸೊ ಇವತ್ತಿನ ದಿನ ಹೀಗೆ ಕಳೀತು. ಹಾಗೆ ಸಂಜೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದು ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ, ಹಾಗಾಗಿ ಹಾಗೆ ಹೇಳ್ತಾ ಇದ್ದೀನಿ. ಯಾರಿಗೆಲ್ಲ ನಾನು ಮಾ ನಾನು ಹಾಕೋ ರೆಸಿಪೀಸ್ ಇಷ್ಟ ಆಗುತ್ತೆ, ಹಾಗೆ ವಿಡಿಯೋಸ್ ಇಷ್ಟ ಆಗುತ್ತೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you all.